ನಮಸ್ಕಾರ ಮಾಡ್ರಿ ಮತ್ತೆ ತಹಸೀಲ್ದಾರ್ಗೆ. ಗುಡ್ ಮಾರ್ನಿಂಗ್ ಹೇಳ್ರಿ ಹೇಳ್ರಿ ಹೇಳ್ರಿ.
ಭಾರತ್ ಮಾತಾ ಕಿ.
ಕರ್ನಾಟಕ
ಕರ್ನಾಟಕ ರಕ್ಷಣಾ ವೇದಿಕೆಗೆ.
ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣಕ್ಕೆ, ಕರವೇ ಸ್ವಾಭಿಮಾನಿ ಬಣ ಹೋರಾಟಕ್ಕೆ, ಕರವೇ ಸ್ವಾಭಿಮಾನಿ ಬಣ ಹೋರಾಟಕ್ಕೆ, ರಾಜ್ಯಾಧ್ಯಕ್ಷದ ಪಿ ಕೃಷ್ಣೇಗೌಡರಿಗೆ, ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಆನಂದ ಅಣ್ಣನವರಿಗೆ, ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ನಾಗರಾಜ್ ಸಿಡ್ಲಣ್ಣನವರಿಗೆ, ಉತ್ತರ ಕರ್ನಾಟಕದ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ನಾಗರಾಜ್ ಮಡಿವಾಳರವರಿಗೆ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣಕ್ಕೆ.
ನೀವೇನ ಸ್ವಲ್ಪ ಏ ಲೈನ್ ನಿಂತ್ಕೊಂಡ್ರಲ್ಲ, ಲೈನ್ ಇಲ್ರಿ, ಕಾರ್ ಮುಂದಕ್ಕೆ ಬಿಡೋಕಂತ ಜೋರ ಮಾತಾಡ್ರಿ.
ಕೆಲಸದೇ ಅಲ್ಲ.
ಭಾರತ್ ಮಾತಾ ಕಿ. ಆತ್ಮೀಯ ಬಂಧುಗಳೇ, ಇವತ್ತಿನ ದಿನದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಒಂದು ಮುಂದಾಳತ್ವದಲ್ಲಿ ತಾಲೂಕು ಮತ್ತು ಜಿಲ್ಲಾ ಘಟಕದ ವತಿಯಿಂದ ಒಂದು ಮತ್ತು ಬಸಾಪುರ ಗ್ರಾಮದ ವತಿಯಿಂದ ಒಂದು ಸಣ್ಣದಾದಂಥ ಒಂದು ಹೋರಾಟ, ಮನವಿ ಮೂಲಕ ಒಂದು ಹೋರಾಟವನ್ನು ಮಾಡಿ ಆ, ಬಸಾಪುರ ಗ್ರಾಮದ ಮಕ್ಕಳಿಗೆ ಇಲ್ಲಿಂದ ಓಡಾಡಲಿಕ್ಕೆ ಸುಮಾರು ಒಂದೂರಿಂದ ಎರಡು ಕಿಲೋಮೀಟರ್ ದೂರ ಇರೋದ್ರಿಂದ ಈ ಮಕ್ಕಳಿಗೆಲ್ಲ ತೊಂದರೆ ಆಗ್ತದೆ ಅಂತ ಹೇಳ್ಕೊಂಡು ಒಂದು ವಿಷಯನ ಮಾಡ್ಕೊಂಡು ಡಿ ಸಿ ಅವರಿಗೆ ಅಂಥದ್ದೆಲ್ಲ ಮಾತಾಡಿ, K S R T C D C ಅವ್ರಿಗೆಲ್ಲ ಮಾತಾಡಿ, ತಹಸೀಲ್ದಾರ್ ಸಾಹೇಬ್ರಿಗೆ ಮಾತಾಡಿ ಈ ಒಂದು ಬಸ್ಸು ಬಿಡುವಂಥ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಅವ್ರಿಗೆ ನಮ್ಮೆಲ್ಲ ಮಕ್ಕಳು ಒಂಚೂರ ಜೋರಾಗಿ ಚಪ್ಪಾಳೆನ ಹಾಕಿ ಅವ್ರಿಗೆ ಧನ್ಯವಾದಗಳು. ಈ ಒಂದು ಬಸ್ ಬಿಡಿಸುವಂತ ಸಂದರ್ಭದಲ್ಲಿ ಆ, ಈಗಾಗಲೇ ಒಂದು ತಿಂಗಳಿಂದ ಎರಡು ತಿಂಗಳಿಂದ ಇದೊಂದು ಹೋರಾಟ ಪ್ರಕ್ರಿಯೆ ನಡೆದಿತ್ತು. ಇವರು ಬಸ್ನವರು ಏನಂತಂದ್ರೆ ಆ ಸೈಡ್ಗೆ ನಮಗೆ ಮೊರಂ ಹಾಕ್ಸ್ಕೊಡ್ರಿ ಅಂತ ಹೇಳ್ಕೊಂಡ್ರು. ಮ- ಮೊರಂ ಹಾಕ್ಸ್ಲಿಕ್ಕೆ ಮತ್ತೆ ಅದು ಈ ರಸ್ತೆಯನ್ನ ಮಾಡ್ತಕ್ಕಂಥ ಆ, ಅವ್ರನ್ನ ಹಿಡ್ಕೊಂಡು ಬಂದು ಮತ್ತೆ ಒಂದು ಮೊರಮನ್ನ ಹಾಕ್ಸುವಂತ ವ್ಯವಸ್ಥೆ ಆಯ್ತು. ಮುಂದೆ ಅಲ್ಲಿ ಆ, ಗೋವಿಂದಪ್ಪ ಹಳ್ಳೂರು ಆ, ಗ- ಹೊಲದ ಹತ್ತಿರ ಸ್ವಲ್ಪ ಇಕ್ಕಟ್ಟಾದ ರಸ್ತೆ ಇರೋದ್ರಿಂದ ಅದಕ್ಕೆ ಸ್ವಲ್ಪ ಸೈಡ್ ಮೊಹರಮ್ಮನ್ನ ಹಾಕಿಸುವಂತ ವ್ಯವಸ್ಥೆ ಮುಂದೆ ಆಗ್ತದೆ. ಸದ್ಯದಲ್ಲಿ ಆ ಮಕ್ಕಳ ಒಂದು ಅನಿಸಿಕೆ ಮೇರೆಗೆ ಒಂದು ಆಸೆ ಪಟ್ಟಂತ ಒಂದು ಇದಕ್ಕೆ ಸ್ಪಂದನೆ ಆಗಿದೆ. ಆ ಎಲ್ಲರೂ ಸೇರಿ ಆ, ನಮ್ಮ ತಹಶೀಲ್ದಾರ್ ಮೇಡಮ್ ಶರಣಮ್ಮ ಮ್, ಕೆ ಶರಣಮ್ಮ ಅಂತೇಳಿ ತಹಶೀಲ್ದಾರ್, ಹಾವೇರಿ ತಹಶೀಲ್ದಾರ್ ಅವ್ರಿಗೆ ಈ ಮುದ್ದು ಮಕ್ಕಳು ಎಲ್ರಿಗೂ ಒಂದು ಜೋರಾಗಿ ಚಪ್ಪಾಳೆಯನ್ನು ಹಾಕಿ ಈ ಒಂದು ಕಾರ್ಯಕ್ರಮಕ್ಕೆ ಅವರು ಉದ್ಘಾಟಕರಾಗಿ ಆಗಮಿಸಿ ನಮ್ಮೆಲ್ಲ ಆ ಮಕ್ಕಳಿಗೆ ಒಂದು ಖುಷಿ ಕೊಡುವಂತ ವಿಚಾರ. ಇನ್ನೂ ಏನಂತಂದ್ರೆ ಆ, ನಮ್ಮಲ್ಲಿ ಅನೇಕ ಸಮಸ್ಯೆಗಳಿಗೆ ಸ್ಪಂದನೆಯನ್ನ ನೀಡಿದಂತ ನಮ್ಮ ತಹಶೀಲ್ದಾರ್ ಮೇಡಮ್ ಅವರು ಆ, ಒಂದಿಷ್ಟು ರಸ್ತೆ ವಿಚಾರಗಳನ್ನು ಸಹಿತ ಅಲ್ಲಿ ಬೇರೆ ಬೇರೆ ಹೊಲಗಳಿಗೆ, ಊರುಗಳಿಗೆ ಹೋಗುವಂತ ರಸ್ತೆಗಳಿಗೆ ಒಂದು ಸ್ಪಂದನೆಯನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾನ್ಯರು ಮಾಡ್ತಾ ಇದ್ದಾರೆ. ಆ, ನಾವೆಲ್ಲರೂ ಮಾನ್ಯ ತಹಶೀಲ್ದಾರ್ ಮೇಡಮ್ ಅವರಿಗೆ ಆ, ವ- ನಮ್ದೇನಂತಂದ್ರೆ ಇನ್ನೊಂದು ವಿನಂತಿ, ಮುಖ್ಯವಾದಂತ ವಿನಂತಿ, ಬಸಾಪುರ ಟು ಹಳೇರ್ತಿ ರಸ್ತೆ ಆಲ್ರೆಡಿ ಅದನ್ನ ಕೈಗೆತ್ಕೊಂಡಾರ.
ಫಕೀರ.
ಬಸಾಪುರದಿಂದ ಹಳೇರ್ತಿಗೆ ಹೋಗ್ತಕ್ಕಂಥ ರಸ್ತೆಯನ್ನ ಆ, ಮಾಡಿಸ್ಕೊಡ್ಬೇಕಂತ ವಿನಂತಿ ಮಾಡಿದ್ವಿ. ಆ ಅದಕ್ಕೆ ಒಂದು ಪ್ರಕ್ರಿಯೆಗೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಮ್ಗೆ ಆ ಒಂದು ರಸ್ತೆ ಆದ ಅಂತಂದ್ರೆ ತುಂಬಾ ಅನುಕೂಲ ಆಗ್ತದೆ. ತಾವೆಲ್ಲರೂ ಸಹಿತ ಅವ್ರಿಗೆ ಮೇಡಮ್ ಅವ್ರಿಗೆ ಆ ಒಂದು ರಸ್ತೆನೂ ಬೇಗ ಮಾಡಿಸ್ಕೊಳ್ಳಿ ಅಂತೇಳಿ ಈ ಒಂದು ಮಕ್ಕಳ ಮೂಲಕ ವಿನಂತಿಯನ್ನು ಮಾಡ್ತೀವಿ ಅಂತೇಳಿ ಒಂದಿಷ್ಟು ಜೋರಾಗಿ ಇಲ್ಲೆಲ್ಲ ಸೇರ್ಕೊಂಡಿದ್ದಾರೆ. ಅವ್ರೆಲ್ಲರಿಗೂ ಸಹಿತ ಈ ಒಂದು ಶ್ರಮ ವಹಿಸಿದಂತ ಎಲ್ಲ ಆತ್ಮೀಯರಿಗೂ ನಾವು ಧನ್ಯವಾದನ ಹೇಳಿಕೆ ಇಷ್ಟಪಡ್ತೀವಿ. ಇದು ಕಂಟಿನ್ಯೂಸ್ ಆಗಿ ಬಸಾಪುರದಿಂದ ಕೂರ್ಗುಂದ ಬರಡಿ ಈ ರೂಟನ್ನ ಈಗ ಬರ್ಬೇಕು ಅಂತೇಳಿ ವಿನಂತಿ ಮಾಡ್ತೇವೆ. ಮೇಡಮ್, ನೀವು ಸ್ವಲ್ಪ ಅವ್ರಿಗೆ ಹೇಳಿ ಮೇಡಮ್, ಈ ರೂಟನ್ನ ಇದು ಮಾಡಿಸ್ಕೊಡಕ್ಕೆ ವಿನಂತಿ ಮಾಡ್ತೀವಿ. ಧನ್ಯವಾದ.
ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣಕ್ಕೆ. ಮೊದಲನೇದಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಕ್ಕಂತಹ ಮಾನ್ಯ ಹಾವೇರಿ ತಾಲೂಕಾ ದಂಡಾಧಿಕಾರಿಗಳಂತ ಶರಣಮ್ಮ ಮೇಡಮ್ ಅವರಿಗೂ ಹಾಗೂ ಇದೇ ಊರಿನ ಪ್ರತಿನಿಧಿ ಆಗಿರ್ತಕ್ಕಂಥ ನೀಲಪ್ಪ ಚಾವಡಿ ಅವರಿಗೂ ನಾನು ಒಂದ್ ವಿಚಾರ ಏನ್ ಹೇಳ್ಬೇಕಂತ ಅಂತಾನೆ ಅಂದ್ರೆ, ಈ ಹಿಂದ ನಾವು ಒಂದು ಸ್ಕೂಲ್ಗೆ ಹೋದಾಗ ಯಾವುದೇ ಒಂದು ವಿಚಾರವಾಗಿ ಸ್ಕೂಲ್ ವಿಸಿಟ್ ಹೋಗಿದ್ವಿ.
ಏ ಹತ್ಬೇಡಿ, ಸುಮ್ಮನೆ ಇರಿ ಇನ್ನೊಂದ್ ಸ್ವಲ್ಪ.
ಆಗ ನಮ್ಗೆ ಮಕ್ಕಳು ಹೇಳ್ಕೊಂಡ್ರು, ಮೇಡಮ್ ಅವರ, ಇಲ್ಲ ನಮ್ಗೊಂದು ಬಸ್ಸಿನ ವ್ಯವಸ್ಥೆ ಬಹಳ ಒಂದು ಅಭಾವ ಐತಿ, ಇಲ್ಲಿಂದ ಅಲ್ಲಿ ಹೋಗಕ್ಕ ಬರ್ಲಿಕ್ಕೆ ಬಹಳ ತೊಂದರೆ ಆಗೈತೆ ಅಂತ ಹೇಳ್ಕೊಂಡಾಗ ನಾವು ತಕ್ಷಣ ಹೋಗಿ K S R D C ಅವರಿಗೆ ಭೇಟಿ ಆದ್ವಿ. ಅವಾಗ ಹೇಳಿದ್ರು ಅವ್ರು, ಇಲ್ಲ ಮಾಡಕ್ಕಾಗಲ್ಲ ನಮ್ಗ, ಅಲ್ಲಿ ದಾರಿ ಇಕ್ಕಟ್ಟೈತಿ ಅಂತ ಹೇಳಿದಾಗ ನಮ್ಮ ನೀಲಪ್ಪ ಚಾವಡಿ ಅವರಾಗ್ಲಿ ನಮ್ಮ ವಕೀಲರು ಎಲ್ಲರೂ ಕೂಡ್ಕೊಂಡು ಈ ಕಾಂಟ್ರಾಕ್ಟರ್ಗೆ ಕರೆ ಮಾಡಿ ಅವ್ರ ಕಡೆಯಿಂದ ಒಂದಿಷ್ಟು ಅವ್ರ ಕಡೆಯಿಂದ ಎಷ್ಟು ಆಕೈತೆ ಅಷ್ಟು ಹಾಕಿಸ್ಕೊಂಡು ಮಾಡಿದ್ವಿ. ಅದಾದ್ಮೇಲೆ ನಾನು ಒಂದು ಈ ಊರ್ ಗ್ರಾಮಸ್ಥರಲ್ಲಿ ಒಂದು ಕೈ ಮುಗಿದು ಕೇಳ್ಕೊಳ್ಳೋದು ಏನಂದ್ರ, ಈ ಒಂದು ಬಸ್ ಕಂಟಿನ್ಯೂ ಆಗಿ ಅಡ್ಡಾಡ್ಬೇಕಂದ್ರ ಇಲ್ಲಿ ಸಹಕಾರ ಮಾಡ್ಬೇಕು ಎಲ್ಲಾ ಗ್ರಾಮಸ್ಥರು. ಈ ಒಂದು ಬಸ್ ಹೋಗ್ಲಿಕ್ಕೆ ಬರ್ಲಿಕ್ಕೆ ಎಲ್ಲರೂ ಸಹಕಾರ ಮಾಡ್ಬೇಕು. ಯಾಕೆ ಹೇಳ್ತಾನೆ ಅಂತಂದ್ರೆ ಇಲ್ಲಿ ಹೋಗ್ಲಿಕ್ಕೆ ಬರ್ಲಿಕ್ಕೆ ಈ ತರ ತೊಂದ್ರೆ, ಈ ತರ ಅಡ ಅಡ್ತರೆ ಆದಾಗ ಬಸ್ನವ್ರಿಗೆ ತೊಂದ್ರೆ ಆಕತ್ರಿ ಹೋಗ್ಲಿಕ್ಕೆ ಬರ್ಲಿಕ್ಕೆ.
ಸ್ವಲ್ಪ ಇತ್ತ ಮುಂದ್ ಬರ್ರಿ.
ಅದಕ್ಕೆ ನಾವು ದಯವಿಟ್ಟು ಈ ಗ್ರಾಮದ ಪ್ರತಿನಿಧಿಗಳು ಎಲ್ಲರೂ ಕೂಡಿ ಒಂದು ಹೋಗ್ಲಿಕ್ಕೆ ಬರ್ಲಿಕ್ಕೆ ಅವಕಾಶ ಮಾಡ್ಕೊಡ್ಬೇಕು. ಮುಂದಿನ ದಿನಮಾನಗಳಲ್ಲಿ ಗ್ರಾಮ ಪಂಚಾಯತಿ ಗ್ರಾಮ ಪಂಚಾಯತಿ ಅವ್ರು ಏನೈತಲ್ಲ, ಇದು ಒಂದ್ ದಾರಿ ವ್ಯವಸ್ಥೆ ಮಾಡ್ಬೇಕು. ಇನ್ನೂ ಹೆಚ್ಚಿನದಾಗಿ ಮಣ್ಣು ಹಾಕಿಸಿ ಗ್ರಾಮ ಪಂಚಾಯತಿ ಅವ್ರಿಗೆ ಹೇಳ್ತಾನೆ, ಒಂದ್ ವೇಳೆ ಇವ್ರು ಏನ್ರ ಬಸ್ ಚೆಕಿಂಗ್ ವಿಚಾರವಾಗಿ ಇಲ್ಲಿ ಏನ್ರ ತಡೆ ಮಾಡಿದ್ರೆ ಗ್ರಾಮ ಪಂಚಾಯತಿನ ಮುತ್ತಿಗೆ ಹಾಕ್ತೇವಿ.
ಸ್ವಲ್ಪ ಸೈಲೆಂಟ್ ಇರಕ್ಕೆ ಹೇಳ್ರಿ ಅವ್ರು. ಏನ್ ಮಾತಾಡ್ತಾರೆ, ಸೈಲೆಂಟ್ ಇರಕ್ಕೆ ಹೇಳ್ರಿ.
ಅದೇ ರೀತಿಯಾಗಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಾವು ಡಿ ಸಿ ಕಚೇರಿಗೂ ಮುತ್ತಿಗೆ ಹಾಕ್ತೇವಿ. ಯಾವ ವಿಚಾರ ಅಂದ್ರೆ ಈಗ ಒಂದು ಮೂಗಿಗೆ ತುಪ್ಪ ವರ್ಷ ಕೆಲಸ ಮಾಡ್ಯಾರ್ರಿ. ಇವತ್ತೇನೋ ಬಸ್ ಒಂಬತ್ತುವರೆಗೆ ಬಿಡ್ಬೇಕಂತ ಆಲ್ರೆಡಿ ಮೇಡಮ್ ಅವ್ರ. ಇವತ್ತು ಇಷ್ಟೊತ್ತಾದ್ರೂ ಕೂಡ ಬಸ್ ಇದಕ್ ಹೋಗಂತ ಇದು ಯಾವ ಬಸ್, ಅವನೂರ್ ಬಸ್ ಅನ್ನ ಹೊಳ್ಳಿ ರಿಟರ್ನ್ ಸಿಬಾರ್ ಮಠ ಹೋಗಿ ವಾಪಸ್ ತಂದಾರ. ಹಾಗಾಗಿ ನಮ್ಗೆ ಸರಿಯಾದ ಸಮಯಕ್ಕೆ ಬಸ್ ಬಿಡ್ಬೇಕು. ಇಲ್ಲ ಅಂತ ಅಂದ್ರ ನಾವು ಇದನ್ನು ಈ ಹೋರಾಟ ನಮ್ಗೇನ್ ಇದು ಏನಂತ ಜಯ ಅಲ್ಲ ನಮಗಿದು, ಇದು ನಮಗಂತ ಜಯ ಅಲ್ಲ. ಏನೋ ಒಂದು ಮೂಗಿ ತುಪ್ಪ ವರ್ಷ ಕೆಲಸ ಮಾಡ್ಯಾರ, ಆದ್ರೂ ಕೂಡ ನಾವು ಇಷ್ಟಕ್ಕೆ ಕೈ ಬಿಡಲ್ಲ. ಮಕ್ಕಳ ಸಲುವಾಗಿ ನಾವು ಹೋರಾಟ ಮಾಡಕತ್ತೀವಿ. ನಾವು ಹೋರಾಟ ಮಾಡಿ ಬಸ್ ಬಿಡ್ಸೀವಿ, ಇದು ಕಂಟಿನ್ಯೂ ಆಗ್ಬೇಕಂತ ಹೇಳಿ ಈ ಮೂಲಕ ಎಲ್ಲರಲ್ಲಿ ವಿನಂತಿ ಮಾಡ್ಕೊಂತೇನೆ.
ಈಗ ನಾವು ಮೇಡಮ್ ಅವರಲ್ಲಿ ವಿನಂತಿ ಏನಂತಂದ್ರೆ, ಈಗ ನಮ್ಮ ಅಧ್ಯಕ್ಷ ಹೇಳ್ದಾಗೇನೆ ತಾವು ಈ ಕೂಡಲೇ ಡಿ ಸಿ ಅವ್ರಿಗೆ, K S R T C D C ಅವ್ರಿಗೆ ಮಾತಾಡ್ಕೊಂಡು ಕಂಟಿನ್ಯೂಸ್ ಆಗಿ ಸಮಯಕ್ಕೆ ಸರಿಯಾಗಿ ಬಸ್ ಎಲ್ಲ ಹೊರಡುವಂತ ಹೊರಡಿಸುವಂತ ವ್ಯವಸ್ಥೆ ಆಗ್ಬೇಕಂತ ವಿನಂತಿ ಮಾಡ್ತೇನೆ. ಮೇಡಮ್ ಅವರು ತಮ್ಮ ಒಂದೆರಡು ಅನಿಸಿಕೆಗಳನ್ನ ಮಕ್ಕಳನ್ನು ಉದ್ದೇಶಿಸಿ ಹಂಚ್ಕೊಳ್ತಾರೆ.
ಎಲ್ಲರಿಗೂ ನಮಸ್ಕಾರ. ಆ, ಮುಖ್ಯವಾಗಿ ಈ ಕಾರ್ಯಕ್ರಮದಲ್ಲಿ ಇರುವಂತಹ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷರು, ತಾಲೂಕಾ ಅಧ್ಯಕ್ಷರು ಹಾಗೂ ಆ, ಸರ್ವ ಸದಸ್ಯರೇ ಹಾಗೂ ಈ ಊರಿನ ಗ್ರಾಮಸ್ಥರು ಹಾಗೂ ಕ್ರಿಯಾಶೀಲ ಆ, ವ್ಯಕ್ತಿಯಾಗಿರುವಂತಹ ಆ, ಚಾವಡಿ ವಕೀಲರು ಹಾಗೂ ಮಕ್ಕಳು, ಸಾರ್ವಜನಿಕ ಎಲ್ಲ ಬಂಧುಗಳೇ, ಯಾವುದೇ ಒಂದು ಪ್ರಯತ್ನಕ್ಕೆ ಫಲ ಇದ್ದೇ ಇರುತ್ತೆ ಅನ್ನೋದಕ್ಕೆ ಇದು ಸಾಕ್ಷಿ. ಅದು ಸಣ್ಣದೇ ಆಗಿರ್ಲಿ ದೊಡ್ಡದೇ ಆಗಿರ್ಲಿ, ಒಂದು ಪ್ರಯತ್ನ ಮಾಡ್ತಿದೀವಿ ಅಂತಂದ್ರೆ ಅದಕ್ಕೆ ಫಲ ಇದ್ದೇ ಇರ್ತದೆ. ಇದು ವಿಶೇಷವಾಗಿ ಮಕ್ಕಳಿಗೆ ಅನ್ವಯಿಸುವಂಥದ್ದು ಮತ್ತೆ ಊರಿನ ನಾಗರಿಕರಿಗೆ ಅನ್ವಯಿಸುವಂಥದ್ದು. ಸರ್ವತೋಮುಖ ಅಭಿವೃದ್ಧಿಗಾಗಿ ಮಕ್ಕಳಿರ್ಲಿ ಮತ್ತೆ ಗ್ರಾಮ ಇರ್ಲಿ, ನಾವು ಒಂದು ಅಭಿವೃದ್ಧಿ ಹೊಂದಬೇಕು, ಸರ್ವತೋಮುಖ ಅಭಿವೃದ್ಧಿ ಆಗ್ಬೇಕು ಅಂತಂದ್ರೆ ಎಲ್ಲರೂ ಒಗ್ಗಟ್ಟಾಗಿ ಶ್ರಮಿಸಿದ್ರೆ ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಯಶಸ್ಸು ಸಿಗುತ್ತೆ. ಆ ಕಾರಣಕ್ಕೆ ಮಕ್ಕಳಿಗೆ ಏನು ಅವಕಾಶ ಸಿಕ್ಕಿದೆ ಬಸ್ಸಲ್ಲಿ ಓಡಾಡ್ಲಿಕ್ಕೆ, ಇದನ್ನ ಸದುಪಯೋಗ ಪಡಿಸ್ಕೊಂಡು ಉತ್ತಮ ವಿದ್ಯಾಭ್ಯಾಸವನ್ನ ಮಾಡಿ ನಿಮ್ಮ ಗ್ರಾಮಕ್ಕೆ, ತಾಲೂಕಿಗೆ ಮತ್ತೆ ಜಿಲ್ಲೆಗೆ ಹೆಸರನ್ನ ತಂದು ಕೊಡ್ಬೇಕು ಅನ್ನೋದು ಒಂದು. ಇನ್ನೊಂದು, ಊರಿನ ಎಲ್ಲಾ ಗ್ರಾಮಸ್ಥರು ನಿಮ್ಮ ಊರಿನ ಸರ್ವತೋಮುಖ ಅಭಿವೃದ್ಧಿಗಾಗಿ ಯಾವುದೇ ಒಂದು ಸಮಸ್ಯೆ ಇರಲಿ, ಸಣ್ಣ ಪುಟ್ಟ ವಿಷಯ ವಿಚಾರ ಇದ್ರೂ ಕೂಡ ಯಾವುದನ್ನು ನೆಗ್ಲೆಕ್ಟ್ ಮಾಡದೆ, ನಿಸ್ಸ ಏನು ನಿಷ್ಕಾಳಜಿಯನ್ನು ವಹಿಸದೆ ಎಲ್ಲರೂ ಒಗ್ಗಟ್ಟಾಗಿ ಹೋರಾಡಿದ್ರೆ ನಿಮ್ಮ ಊರಿಗೆ ಏನು ಬೇಕೋ ಅದನ್ನೆಲ್ಲ ಮಾಡ್ಕೊಳ್ಳುವಂತ ಕೆಪಾಸಿಟಿ ನಿಮ್ಗೆ ಇರ್ತದೆ. ಈಗ ಬಸ್ ಬಂತು, ಇನ್ನೊಂದು ಇನ್ನೊಂದಿನ ಇನ್ನೊಂದು ಸೌಲಭ್ಯ ಬೇಕು, ಆಯ್ತು. ಇನ್ನೊಂದಿನ ನಿಮ್ಗೆ ದಾರಿ ಬೇಕು, ತಹಶೀಲ್ದಾರ್ನ ಕರೆಸ್ರಿ, ತಹಶೀಲ್ದಾರ್ಗೆ ತೋರಿಸಿ, ಆಯ್ತು ಕರೆದ್ರಿ, ನಾನು ಬಂದೆ, ಬಂದು ಹೊಸ ರೀತಿ ಹಳೆ ರೀತಿಯಿಂದ ಬಸಾಪುರದ ಮಾರ್ಗ ಕಟ್ಟಾಗಿದೆ, ಅದನ್ನ ಸರಿಪಡಿಸ್ಕೊಡಿ ಅಂತ ಹೇಳಿದ್ರೆ ನಾ ಸ್ಥಳ ಪರಿಶೀಲನೆ ಮಾಡಿ ಈಗ ಅದಕ್ಕಾಗಲೇ ಕಾರ್ಯ ಪ್ರಾರಂಭ ಮಾಡಿದೀವಿ. ಭೂ ಸ್ವಾಧೀನ ಮಾಡ್ಕೊಳ್ಳಿಕ್ಕೆ ಏನೇನೆಲ್ಲ ವ್ಯವಸ್ಥೆ ಆಗ್ಬೇಕು, ಹೀಗೆ ಒಂದೊಂದೇ ಕೆಲಸಗಳನ್ನ ನೀವೆಲ್ಲ ಒಗ್ಗಟ್ಟಾಗಿ ಮಾಡೋದ್ರಿಂದ ನಿಮ್ಮ ಗ್ರಾಮ ಅಭಿವೃದ್ಧಿ ಆಗುತ್ತೆ, ನಿಮ್ಗೆಲ್ಲರಿಗೂ ಕೂಡ ಒಳ್ಳೆ ಹೆಸರು ಬರ್ತದೆ. ಇದು ಇದು ಹೀಗೆ ಮುನ್ನಡೆಯಬೇಕು. ಜೊತೆಗೆ ನೀವು ನಿಮ್ಮ ಎಲ್ಲಾ ಮಕ್ಕಳನ್ನ ಶಾಲೆಗೆ ಕಳಿಸ್ಬೇಕು. ಯಾವುದೇ ಒಂದು ಮಗು ಕೂಡ ಶಾಲೆಯಿಂದ ಹೊರಗೆ ಉಳಿಯದಂತೆ ನೀವೆಲ್ಲ ನೋಡ್ಕೊಳ್ಬೇಕು. ಬಸಾಪುರ ವಿಶೇಷವಾಗಿ ಶಿಕ್ಷಣದಲ್ಲಿ ಮತ್ತು ಸಾಮಾಜಿಕ ಕಾರ್ಯಗಳಲ್ಲಿ, ರಾಜಕೀಯ ಕಾರ್ಯಗಳಲ್ಲಿ, ಎಲ್ಲ ವಿಚಾರದಲ್ಲೂ ಕೂಡ ತುಂಬ ಮುಂದಿರುವಂಥ ಗ್ರಾಮ. ಇದರಲ್ಲಿ ವಿಶೇಷವಾಗಿ ಶ್ರಮಿಕ ವರ್ಗ ಭಾಳ ಇದ್ದಾರೆ ಇಲ್ಲಿ. ಆ ಶ್ರಮಿಕ ವರ್ಗಕ್ಕೆ ನಾವು ಶ್ರಮಿಕ ಕೆಲಸಗಳನ್ನ ಮಾಡಬೇಡಿ ಅಂತ ಹೇಳೋದಲ್ಲ, ಅದರ ಜೊತೆ ಜೊತೆಗೆ ನಿಮ್ಮ ಮಕ್ಕಳನ್ನು ಮುನ್ನೆಲೆಗೆ ತರಬೇಕು. ನಿಮ್ಮ ಗ್ರಾಮ ರಾಜ್ಯದ ಇತಿಹಾಸದಲ್ಲಿ ಸುವರ್ಣಾಕ್ಷರದಿಂದ ಹೆಸರುಗಳನ್ನು ಬರಿಬೇಕು ಅನ್ನೋದಾದರೆ ನಿಮ್ಮ ಮಕ್ಕಳನ್ನು ಶಾಲೆಗೆ ಕಳಿಸಿ. ನಿಮ್ಮ ಊರಿನಲ್ಲಿ I A S ಅಧಿಕಾರಿಗಳಾಗಬೇಕು, I A S ಅಧಿಕಾರಿಗಳು ಆಗಬೇಕು ಅನ್ನೋ ನಿಟ್ಟಿನಲ್ಲಿ ನಿಟ್ಟಿನಲ್ಲಿ ನೀವೆಲ್ಲ ಒಗ್ಗಟ್ಟಾಗಿ ನಿಮ್ಮ ಮಕ್ಕಳನ್ನು ಶಾಲೆಗೆ ಕಳಿಸುವ ಮೂಲಕ ಅದನ್ನು ಯಶಸ್ವಿಗೊಳಿಸಿ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ.
ಇನ್ನೊಂದು ತಮಗೆ ಗೊತ್ತಿರುವ ಹಾಗೇನೆ ಆ, ವಿಶೇಷವಾಗಿ ಆ, ಮಕ್ಕಳ ಶಿಕ್ಷಣದ ಬಗ್ಗೆ ಅತಿಯಾದಂಥ ಕಾಳಜಿಯನ್ನು ವಹಿಸಿದ್ದಾರೆ. ಅದೇನನ್ನೋದನ್ನ ಆ, ನಿಮಗೆ ಸ್ವಲ್ಪ ದಿವಸದಲ್ಲಿ ನಮ್ಮೂರಿಗೆ ಇವ್ರು ಬಂದ ನಂತರ ಏನು ಕೊಡುಗೆ ಕೊಟ್ಟಿದ್ದಾರೆ ಅನ್ನೋದು ಆ, ಸ್ವಲ್ಪ ದಿನದಲ್ಲಿ ನಾವು ಅದನ್ನ ಹೊರಗೆ ವ್ಯಕ್ತಪಡಿಸ್ತೇವೆ. ಆ, ಆದ್ರೆ ನಾನು ಆ- ಅವ್ರ ಆಫೀಸ್ ಅಲ್ಲಿ ಕೂತಾಗ ಒಂದಿಷ್ಟು ವಿಚಾರಗಳನ್ನ ಅವ್ರು ಹಂಚ್ಕೊಂಡ್ರು. ಆ ಹಂಚ್ಕೊಂಡದ್ ನೋಡಿದಂತಂದ್ರ ಈಗ ನೀವು ನೋಡ್ರಿ, ಹ್ಮ್, ತಾಯಿ ಇದ್ದೆ ಅಂತಂದ್ರ ಆ, ಮಕ್ಕಳ ಆಗು ಹೋಗು ಲಾಲನೆ ಪಾಲನೆ ಪೋಷಣೆ ಬಗ್ಗೆ ಹೇಗೆ ವಿಚಾರ ಮಾಡ್ತಾರಲ್ಲ, ಒಬ್ಬ ತಾಯಿ ಅಧಿಕಾರಿಯಾಗಿ ಬಂದಂತ ಸಂದರ್ಭದಲ್ಲಿ ಇವರು ನಮ್ಮ ತಾಲೂಕಿಗೆ ಏನೆಲ್ಲ ಬೇಕಲ್ಲ ಆದಿಷ್ಟು ವಿಚಾರಗಳನ್ನ ನಾನು ಅಲ್ಲಿ ಅವತ್ತು ಕುತ್ಕೊಂಡಾಗ ಇವ್ರು ಬೇರೆದ್ರ ಜೊತೆಗೆ ಹಂಚ್ಕೊಂಡಾಗ ನನಗೆ ಅದು ಅನಿಸ್ತು, ನಮ್ಗೆ ಒಳ್ಳೆ ಆಫೀಸರ್ ಬಂದಾರ, ಅವ್ರಿಗೆಲ್ಲರಿಗೂ ಒಳ್ಳೇದಾಗ್ಲಿ, ಇನ್ನೂ ಇವರು ಒಂದು ದೊಡ್ಡ ಸ್ಥಾನಕ್ಕೆ ಹೋಗ್ಲಿ ಅನ್ನೋದು ನಮ್ಮೆಲ್ಲರ ಆಶಯ. ಆದ್ರೆ ನಮ್ಮೂರಿಗೆ ಮಾತ್ರ ಒಂದು ಗುಡ್ ನ್ಯೂಸ್, ನಮ್ಮ ಬರಡಿ ಬಸಾಪುರ ಕೂರ್ಗುಂದ ಸದ್ಯ ಒಂದಿಷ್ಟು ಗುಡ್ ನ್ಯೂಸ್ ವಿಚಾರಗಳನ್ನ ಅಂದ್ರೆ ಶಿಕ್ಷಣ ವ್ಯವಸ್ಥೆಗೆ ಸಂಬಂಧಪಟ್ಟಂಗ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ಒಳ್ಳೇದಾಗ್ಲಿ ಅಂತಾನೆ ನಮಸ್ಕರಿಸಿ ಆ, ಬಸ್ಸಿನ ಒಂದು ವಿಚಾರಗಳನ್ನ ಆ, ಇದು ಕೊಡ್ರಿ. ಇನ್ನೊಂದ್ ಸ್ವಲ್ಪ ನೀವು.